ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಏನಪ್ಪ ಇವಾಗಲೇ ಶಿವರಾತ್ರಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಿದ್ದಾರೆ, ಇನ್ನೂ 10 ದಿನ ಬಾಕಿ ಇದೆ ಅಂತ ಹೇಳ್ತಿದ್ದಾರೆ. ಆದರೆ ಶಿವರಾತ್ರಿ ಹಬ್ಬದಲ್ಲಿ ನಿಮಗೆ ಒಂದು ಅದ್ಭುತವಾದ ಒಂದು ಮಾಹಿತಿನ ಕೊಡೋಕ್ಕೆ ನಾನು ಬಂದಿದ್ದೀನಿ. ನವಬಿಲ್ವ ಅಂದರೆ 9 ಎಲೆ ಬಿಲ್ವ, ಅದರ ಬಗ್ಗೆ ಮಾಹಿತಿ ಮತ್ತು ಬಿಲ್ವ ಯಾವ ರೀತಿ ಉದ್ಭವ ಆಯಿತು, ಅದರ ಬಿಲ್ವಪತ್ರೆ ಅದರ ಮಾಹಿತಿ ಏನು ಮತ್ತು ಮುಖ್ಯವಾಗಿ ಬಿಲ್ವಪತ್ರೆ ಏನಕ್ಕೋಸ್ಕರ ಅಷ್ಟು ಶಿವನಿಗೆ ಇಷ್ಟ ಆಯಿತು ಅನ್ನೋದ್ರ ಬಗ್ಗೆ ಒಂದು ಸಣ್ಣದಾಗಿ ಒಂದು ಮಾಹಿತಿ ಕೊಡೋಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ಈ ವಿಡಿಯೋನ ದಯವಿಟ್ಟು ಪೂರ್ತಿಯಾಗಿ ನೋಡಿ. ನೀವು ಈ ವಿಡಿಯೋ ಬಂದು ತುಂಬ ಅದ್ಭುತವಾಗಿರುತ್ತೆ. ನವಬಿಲ್ವದ ಉಪಯೋಗಗಳು ಮತ್ತು ಶಿವನ ಮೇಲೆ ಇಟ್ಟು ಅದನ್ನು ಪೂಜೆ ಮಾಡಿದ್ರೆ ಯಾವ ರೀತಿ ನಮಗೆ ಫಲಗಳು ಸಿಗುತ್ತೆ ಅನ್ನೋದು ನಿಮಗೆ ಹೋಗ್ತಾ ಹೋಗ್ತಾ ನಮ್ಮ ಗುರುಗಳು ಶ್ರೀನಿವಾಸ ಸ್ವಾಮಿಗಳು ಅದನ್ನ ತಿಳಿಸ್ಕೊಡ್ತಾರೆ. ಈ ವಿಡಿಯೋನ ದಯವಿಟ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಅರ್ಥ ಆಗುತ್ತೆ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದ. ಮೊದಲಿಗೆ ವಿನಾಯಕನನ್ನು ನೆನೆಸುತ್ತಾ, ತ್ರಿದಳಂ ತ್ರಿಗುಣಾಕಾರಂ ತ್ರಿನೇಶ್ಚಂಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಅಂದರೆ ಮೂರು ಎಲೆಗಳುಳ್ಳಂತಹ ಬಿಲ್ವಪತ್ರೆಯ ಬಗ್ಗೆ ಅದರಲ್ಲಿ ವಿವರಣೆ ನೀಡಿದೆ. ಅಂದರೆ ಅದರಲ್ಲಿ ಈಶ್ವರ ಅಂದರೆ ಬ್ರಹ್ಮ, ವಿಷ್ಣು, ಮಹೇಶ್ವರ ಈ ಮೂರು ಜನರು ಇರ್ತಾರೆ ಮೂರು ಎಲೆಗಳಲ್ಲಿ. ಅದೇ ರೀತಿ ನೋಡಿ, ಇಲ್ಲಿ 9 ಬಿಲ್ವಪತ್ರೆಗಳಿದೆ. ಅಂದರೆ ಬಿಲ್ವಪತ್ರೆಗಳಲ್ಲಿ ಹಲವು ಇದೆ. 3 ಎಲೆಗಳುಳ್ಳಂಥದ್ದು, 5 ಮತ್ತು 9, ಈ ರೀತಿ ನಾನಾ ರೀತಿಯಾದಂಥ ಅದು ಆಯಾಯ ಪ್ರದೇಶಗಳಿಗೆ ತಕ್ಕಂತೆ ಬೆಳೀತಾ ಇರುತ್ತೆ. ಒಂದೊಂದಕ್ಕೂ ಅದರದೇ ಆದಂಥ ಮಹತ್ವಗಳು ಇರುತ್ತದೆ. ಈ ಸಮಯದಲ್ಲಿ ಇನ್ನೇನು ಶಿವರಾತ್ರಿ ಹಬ್ಬ ಹತ್ರ ಬರ್ತಾ ಇದೆ. ಈ ಸಮಯದಲ್ಲಿ ನಾವು ಬಿಲ್ವಪತ್ರೆಯ ಮಹತ್ವವನ್ನು ಹೇಳಬೇಕು. ಅದೇ ಸಂದರ್ಭದಲ್ಲಿ ಬಿಲ್ವಪತ್ರೆ ಯಾವ ರೀತಿ ಉಗಮವಾಯಿತು ಅಂದರೆ, ನಮ್ಮ ಹಿಂದೂ ಧರ್ಮದಲ್ಲಿ ಪ್ರತಿಯೊಂದು ಮರ, ಗಿಡ, ಬಳ್ಳಿ ಮತ್ತು ತೆರೆ, ನದಿ ಎಲ್ಲದಕ್ಕೂ ಅದರದೇ ಆದಂಥ ವಿಶೇಷತೆಗಳಿರುತ್ತೆ. ಪ್ರಕೃತಿಯಲ್ಲಿ ಸಿಗುವಂಥ ಪ್ರತಿಯೊಂದು ವಸ್ತುವನ್ನು ನಮ್ಮ ಸನಾತನ ಧರ್ಮದಲ್ಲಿ ದೇವರು ಅಂತ ನಾವು ಭಾವಿಸಿ ಅದಕ್ಕೆ ಪೂಜೆಯನ್ನು ಮಾಡಿಕೊಂಡು, ಯಾಕೆಂದರೆ ಮನುಷ್ಯ ಬದುಕ್ತಿರೋದು ಪ್ರಕೃತಿಯಲ್ಲಿ, ಪ್ರಕೃತಿಯಿಂದಲೇ ಬದುಕ್ತಿದ್ದಾನೆ. ಪ್ರಕೃತಿಯಿಂದ ಹೊರತುಪಡಿಸಿ ಮನುಷ್ಯ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಪ್ರಕೃತಿನ ದೇವರಾಗಿ ನಮ್ಮ ಹಿಂದೂ ಧರ್ಮದಲ್ಲಿ ಆರಾಧನೆಯನ್ನು ಮಾಡ್ತಾ ಇರ್ತಾರೆ. ಇದೇ ರೀತಿಯಾಗಿ ಈ ಬಿಲ್ವಪತ್ರೆ ಯಾವ ರೀತಿ ಉಗಮವಾಯಿತು ಅನ್ನೋದರ ಕಡೆಗೆ ಗಮನವನ್ನು ಹರಿಸೋಣ. ಈ ಬಿಲ್ವಪತ್ರೆಯು ಪಾರ್ವತೀ ದೇವಿಯ ಬೆವರ ಹನಿಯಿಂದ ಉದ್ಭವವಾಗಿದೆ ಅಂತ ಒಂದು ಪ್ರತೀತಿ ಇದೆ. ಸ್ಕಾಂದ ಪುರಾಣದಲ್ಲಿ ಮಂದಾರ ಪರ್ವತದಲ್ಲಿ ಪಾರ್ವತಿ ದೇವಿಯ ಬೆವರ ಹನಿಯು ಬಿದ್ದದ್ದರಿಂದ ಅದರಿಂದ ರೂಪುಗೊಂಡದ್ದದ್ದೇ ಈ ಬಿಲ್ವಪತ್ರೆ ಅಂತ ಒಂದು ಪ್ರತೀತಿ ಇದೆ. ಆದ್ದರಿಂದ ಪಾರ್ವತೀ ದೇವಿಯು ಈ ಬಿಲ್ವಪತ್ರೆ ಮರದ ಕಾಂಡ ಆಗಿರ್ಬೋದು, ಬೇರಾಗಿರ್ಬೋದು, ಎಲೆ ಆಗಿರ್ಬೋದು, ಪ್ರತಿಯೊಂದು ಇದರಲ್ಲೂ ಕೂಡ ಪಾರ್ವತಿಯಾಗಿ, ಮಹೇಶ್ವರಿಯಾಗಿ, ದಾಕ್ಷಾಯಣಿಯಾಗಿ ಅಲ್ಲಿ ನೆಲೆಗೊಂಡಿರ್ತಾರೆ. ಇದರಿಂದ ಈ ಬಿಲ್ವಪತ್ರೆಯು ಪರಮೇಶ್ವರನಿಗೆ ಅತ್ಯಂತ ಪ್ರೀತಿಪಾತ್ರವಾದಂಥ ಒಂದು ಪತ್ರೆಯಾಗಿರುತ್ತದೆ. ಯಾಕಂದರೆ ಪರಮೇಶ್ವರನಿಗೆ ಪ್ರಿಯಳಾದವಳು ಪಾರ್ವತಿ. ಆದ್ದರಿಂದ ಈ ಪಾರ್ವತಿಯ ಸ್ವರೂಪವಾದಂಥ ಬಿಲ್ವಪತ್ರೆಯಿಂದ ಪರಮೇಶ್ವರನನ್ನು ನಾವು ಪೂಜಿಸಿದಾಗ, ಅರ್ಚಿಸಿದಾಗ ನಮ್ಮ ಇಷ್ಟಾರ್ಥಗಳು ಖಂಡಿತವಾಗೂ ನೆರವೇರುತ್ತದೆ. ಮತ್ತೊಂದು ವಿಶೇಷ ಏನಂದರೆ, 1000 ಬಿಲ್ವಪತ್ರೆ ಮರಗಳು ಹುಟ್ಟಿದಾಗ ಆ 1000 ಬಿಲ್ವಪತ್ರೆ ಮರಗಳಲ್ಲಿ ಒಂದು ಮರದಲ್ಲಿ ಮಾತ್ರ ಈ ನವದಳಗಳು ಅಂದರೆ 9 ಎಲೆಗಳು ಹುಟ್ಟುವಂಥ ಸಾಧ್ಯತೆಗಳಿರುತ್ತದೆ. ಆದ್ದರಿಂದ ನಮ್ಮ ಶ್ರೀಶೈಲದಲ್ಲಿ ಮಲ್ಲಿಕಾರ್ಜುನ ದೇವರಿಗೆ ವಿಶೇಷವಾಗಿ ಈ 9 ದಳಗಳಿಂದ ಅರ್ಚನೆಯನ್ನು ಮಾಡ್ತಾರೆ. ಆದ್ದರಿಂದ ಈ 9 ದಳದ ಬಿಲ್ವಪತ್ರೆಗೆ ಮಹತ್ತರವಾದಂಥ ಒಂದು ಶಕ್ತಿ ಇದೆ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ನೋಡಿ ಸ್ನೇಹಿತರೆ, ನವಬಿಲ್ವ ಅಂತ ಕರೀತಾರೆ ಮತ್ತು ಪ್ರಳಯ ರುದ್ರ ಬಿಲ್ವ ಅಂತಲೂ ಮತ್ತೊಂದು ಹೆಸರಿದೆ. ಈ ನವಬಿಲ್ವ ನಾವು ಶಿವರಾತ್ರಿಯೊಂದು ದೇವರ ಮೇಲೆ ಇಟ್ಟು ಅರ್ಪಿಸಿ ಪೂಜೆ ಮಾಡಿದ್ರೆ ಎಷ್ಟು ಲಾಭಗಳಿದೆ ಅಂತಂದರೆ, 9 ನವಗ್ರಹ ದೋಷಗಳು ಅದು ನಿವಾರಣೆ ಆಗುತ್ತೆ. ಮತ್ತು ಈ ನವಬಿಲ್ವನ ನಾವು ಶಿವನಿಗೆ ಅರ್ಪಣೆ ಮಾಡೋದ್ರಿಂದ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಅದು ದೂರ ಆಗುತ್ತೆ, ಆಯಿತಾ. ಆಮೇಲೆ ಸಪ್ತ ಋಷಿಗಳ ಆಶೀರ್ವಾದ ಸಿಗುತ್ತೆ. 12 ಜ್ಯೋತಿರ್ಲಿಂಗ ಸಮರ್ಪಣೆ ಮಾಡಿದಷ್ಟು ಪುಣ್ಯ ಸಿಗುತ್ತೆ ಶಿವರಾತ್ರಿ ಒಂದು. ಅದು ನವಬಿಲ್ವದ ಒಂದು ಶಕ್ತಿ. ಈ ಮಾಹಿತಿ ನಾವು ಸುಮಾರು ವರ್ಷದಿಂದನೂ, 3 ವರ್ಷದಿಂದನೂ ಈ ನವಬಿಲ್ವನ 4 ವರ್ಷದಿಂದನೂ ನಾವು ಜನಗಳಿಗೆ ತಲುಪೋ ರೀತಿ ಮಾಡ್ತಾಯಿದ್ದೀವಿ. ಎಷ್ಟೋ ಜನ ಶಿವರಾತ್ರಿ ಹಬ್ಬ ಹಿಂದಿನ ದಿನ ಮುಂದಿನ ದಿನ ಬಿಲ್ಪತ್ರೆಯನ್ನು ನಾವು ಕೊಡ್ತಾಯಿದ್ವಿ. ಆದರೆ ಸುಮಾರು ಜನ ಏನಂದ್ರೆ, ಸರ್ ತುಂಬ ದೂರದಿಂದ ನಾವು ಬರ್ತಾಯಿದ್ವಿ, ನಮಗೆ ಬಿಲ್ಪತ್ರೆ ಸಿಗಲ್ಲ ಅಂತ ಭಾಳಷ್ಟು ಜನ ಮೆಸೇಜ್ ಮಾಡಿದರು. ಮತ್ತು ಕಳೆದ ಬಾರಿ ಬಿಲ್ಪತ್ರೆಯನ್ನು ಇಟ್ಟು ನಾವು ಪೂಜೆ ಮಾಡಿದಾಗ ನಮ್ಮ ಜೀವನದಲ್ಲಿ ಸ್ವಲ್ಪ ನಮಗೆಲ್ಲ ಚೇಂಜಸ್ ಕಂಡಿದೆ. ಮತ್ತು ಸುಮಾರು ಜನಕ್ಕೆ ಬೇಕು ಅಂತ ಅವರೇ ಫೋನ್ ಮಾಡಿ ಸಹ ನಮಗೆ ತಿಳಿಸಿದ್ದಾರೆ. ಸ್ನೇಹಿತರೆ, ಈ ನವಬಿಲ್ವನ 10 ದಿನಕ್ಕೂ ಮುಂಚೆ ನಾವು ಯಾಕೆ ವಿಡಿಯೋ ಮಾಡ್ತಿದ್ದೀವಿ ಅಂದರೆ, ಇದೇ ತಿಂಗಳು 24 ಮತ್ತು 25, 26 3 ದಿನ ಈ ನವಬಿಲ್ವನ ಉಚಿತವಾಗಿ ಕೊಡ್ತೀವಿ. ದಯವಿಟ್ಟು ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಾವು ಉಚಿತವಾಗಿ 3 ದಿನವೂ ನವಬಿಲ್ವನ ತಲುಪಿಸೋವಂಥ ವ್ಯವಸ್ಥೆನ ನಾವು ಮಾಡ್ತೀವಿ. ಈ ನವಬಿಲ್ವನ ನಿಮ್ಮಿಂದ ಒಂದು 4 ಜನಕ್ಕೆ ಒಳ್ಳೆಯದಾದರೆ ಸಾಕು. ಈ ವಿಡಿಯೋನ 4 ಜನಕ್ಕೆ ಶೇರ್ ಮಾಡಿ. ಯಾರಿಗೆ ಬಿಲ್ವ ಇರುತ್ತೋ ಅವರು ದಯವಿಟ್ಟು 24, 25, 26 ಈ ತಾರೀಕಲ್ಲಿ ಬಂದು ಫೋನ್ ಮಾಡಿ ಬಿಲ್ವನ ತಗೊಂಡೋಗಿ. ಕೊಳ್ಳೇಗಾಲಕ್ಕೆ ಬರಬೇಕು, ಆ ಪೋಸ್ಟಲ್ಲಿ ಏನಾದ್ರು ಕಳಿಸ್ಬೇಕು ಅಂತಂದರೆ ಸಾಧ್ಯ ಆದರೆ ಪೋಸ್ಟಲ್ಲೂ ಸಹ ನಾವು ಕಳಿಸ್ಕೊಡ್ತೀವಿ. ಈ ಬಿಲ್ವದ ಬಗ್ಗೆ ಹೇಳಬೇಕು ಅಂತಂದರೆ ಇದು ನೈಸರ್ಗಿಕವಾಗಿ ಬೆಳೆಯುತ್ತೆ. ಅದು ಬಿಟ್ಟರೆ ನಾವು ಬಿಲ್ವವನ ಅಂತ ಬೆಂಗಳೂರಲ್ಲಿದೆ, ಅಲ್ಲೂ ಸಹ ಇದನ್ನು ಬೆಳೆಸ್ತಾರೆ. ಇದನ್ನು ತಗೊಬಂದು ನಾವು ಹಾಕಿ ಅದು ಬೆಳಿಬೇಕು ಅಂತಂದರೆ ತುಂಬ ಪುಣ್ಯನೇ ಬೇಕು. ಎಲ್ಲರೂ ಮೂರೆಲೆ, ಐದೆಲೆ, ಏಳೆಲೆ ನೋಡಿರ್ತೀರ, ಆದರೆ ನವಬಿಲ್ವ ತುಂಬ ರೇರಲ್ಲೇ ರೇರು, ಅದು ತುಂಬ ಸಿಕ್ಕೋದಿಲ್ಲ. ಸುಮಾರು ಜನ ಗೊತ್ತಿದ್ರೂ ಸಹನೂ ಆ ನವಬಿಲ್ವ ಸಿಗೋದಿಲ್ಲ ಅಂತ ಹೇಳ್ತಾರೆ. ಈಗಲೂ ಸಹ ಶ್ರೀಶೈಲದಲ್ಲಿ ಮಲ್ಲಿಕಾರ್ಜುನ ಸ್ವಾಮಿಗೆ ಈ ನಲ್ಲವರಂ ಫಾರೆಸ್ಟು ಅಂತ ಏನು ಕರೀತಾರೋ ಭಕ್ತಾದಿಗಳು ಈ ನವಬಿಲ್ವನ ಹುಡುಕಿ ತಂದು ದೇವರಿಗೆ ಅರ್ಪಣೆ ಮಾಡ್ತಾರೆ. ಅದು ಈಗಲೂ ಸಹ ಆ ಪದ್ಧತಿ ಇದೆ. ನವಬಿಲ್ವಾಗ ಅಷ್ಟು ಮಹತ್ವ ಹೊಂದಿದೆ. ಯಾರಿಗೂ ಜೀವನದಲ್ಲಿ ದಾರಿನೇ ಕಾಣ್ತಿಲ್ಲ ಅಂತನ್ನೋರಿಗೆ ಈ ನವಬಿಲ್ವ ಶಿವರಾತ್ರಿಯಲ್ಲಿ ಇಟ್ಟು ಪೂಜೆ ಮಾಡ್ತು ಅಂತಂದರೆ ನಿಮಗೆ ಅಷ್ಟು ಅದ್ಭುತವಾದ ಫಲಗಳು ಸಿಗ್ತವೆ.
ಭಕ್ತಾದಿಗಳಿಗೆ ಒಂದು ವಿಶೇಷ ಸೂಚನೆ. 26ನೇ ತಾರೀಕು ಮಹಾಶಿವರಾತ್ರಿ ಇರುವುದರಿಂದ 24, 25, 26 ಈ 3 ದಿನಗಳಲ್ಲಿ ನಮ್ಮ ಭಾಸ್ಕರ್ ಅವರು, ಅಂದರೆ ಭಾರ್ಗವ ಭಾಸ್ಕರ ದೇವಾಂಗ ಅವರು ಉಚಿತವಾಗಿ ಈ 9 ದಳಗಳುಳ್ಳಂಥ ಬಿಲ್ವಪತ್ರೆಯನ್ನು ಕೊಳ್ಳೇಗಾಲ ದೇವಾಂಗಪೇಟೆಯಲ್ಲಿ ನೀವು ಬಂದು ಅವ್ರನ್ನ ಸಂಪರ್ಕಿಸಿದರೆ ಖಂಡಿತವಾಗ್ಲೂ ನಿಮಗೆಲ್ಲರಿಗೂ ದೇವರ ಪೂಜೆಗೆ ಬೇಕಾದಂತಹ ಬಿಲ್ವಪತ್ರೆಯನ್ನು ಉಚಿತವಾಗಿ ಕೊಡಲಿಕ್ಕೆ ಅವರು ರೆಡಿ ಇದ್ದಾರೆ. ನೀವು ಬಂದು ಈ ದೇವರ ಮಹತ್ ಕಾರ್ಯದಲ್ಲಿ ಭಾಗವಹಿಸಿ ನೀವು ಪುಣ್ಯವನ್ನು ಗಳಿಸಿ, ಅದೇ ರೀತಿ ಜಗತ್ತಿಗೆಲ್ಲ ಒಳ್ಳೆಯದಾಗಲಿ ಅಂತ ನೀವು ಆ ದೇವರಲ್ಲಿ ಕೇಳ್ಕೊಳ್ಳಿ ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ.
ಸ್ನೇಹಿತರೆ, ನಮಗೆ ಬಿಲ್ವಪತ್ರದ ಬಗ್ಗೆ ತುಂಬ ಮಾಹಿತಿಯನ್ನು ನಮ್ಮ ಗುರುಗಳು ಶ್ರೀನಿವಾಸ ಸ್ವಾಮಿಗಳು ನಮಗೆ ಕೊಟ್ಟಿದ್ದಾರೆ. ಆದಷ್ಟು ಈ ವಿಡಿಯೋಗಳನ್ನ ಒಂದು 4 ಜನಕ್ಕೆ ಶೇರ್ ಮಾಡಿ. ಜನಗಳು ಅಂದರೆ ಎಷ್ಟೋ ಜನಕ್ಕೆ ಎಷ್ಟೋ ರೀತಿ ಸಮಸ್ಯೆಗಳು ಇರ್ತವೆ. ಅಟ್ಲೀಸ್ಟ್ ನಿಮಗೆ ಈ ಬಿಲ್ವ ಶಿವರಾತ್ರಿ ಹಬ್ಬದಿಂದನೂ ನಿಮ್ಮ ಜೀವನದಲ್ಲಿ ಸ್ವಲ್ಪ ಬದಲಾವಣೆ ಕಾಣಲಿ. ನಾವು ಇದನ್ನು ನಮ್ಮ ತಂಡದಲ್ಲಿ ಬಹಳಷ್ಟು ಜನ ಶ್ರೀಶೈಲಂಗೆ ಹೋದಾಗ ಈ 9 ಎಲೆ ಬಿಲ್ಪತ್ರೆನ ಇಟ್ಟು ಪೂಜೆ ಮಾಡೋದನ್ನು ನಾವು ನೋಡಿದ್ವಿ. ತುಂಬ ವಿಶೇಷ ಅಂತ ಅನ್ನಿಸ್ತು. ಆದರೆ ಈ ಎಲ್ಲಿ ಸಿಗುತ್ತೆ ಅಂತ ನಾವು ಹುಡುಕಿದಾಗ ನಮ್ಮದೇ ಈ ತಮಿಳ್ನಾಡು ಬಾರ್ಡ್ರಲ್ಲಿ ಈ ನಾಲ್ ರೋಡು ಆ ಥರ ಎಲ್ಲ ಇದ್ದಾಗ ಆ ಮರ ಬಿಟ್ಟು ನೋಡಿದ್ವಿ ನಾವು. ಸತತವಾಗಿ ನಾವು 3 ವರ್ಷದಿಂದನೂ ಕೊಟ್ಕೊಂಡು ಬರ್ತಾಯಿದ್ದೀವಿ. ಇದು 4ನೇ ವರ್ಷ. ಆದಷ್ಟು ಜನಗಳಿಗೆ ತಲುಪಿಸೋ ವ್ಯವಸ್ಥೆನ ಮಾಡ್ತಿದ್ದೀವಿ ಸ್ನೇಹಿತರೆ. ದಯವಿಟ್ಟು ಈ ಮಾಹಿತಿ 4 ಜನಕ್ಕೆ ಶೇರ್ ಮಾಡಿ, ನಿಮಗೂ ಒಳ್ಳೇದಾಗಲಿ. ನೀವು ಶೇರ್ ಮಾಡೋಂಥವ್ರು 4 ಜನ ಬಿಲ್ಪತ್ರ ಸಿಕ್ಕಿದ್ರೆ ಅವ್ರಿಗೂ ಒಳ್ಳೇದಾಗಲಿ. ಯಾವುದೇ ರೀತಿ ನಾವು ಇದನ್ನು ದುಡ್ಡು ತಗೊಳ್ಳೋದಿಲ್ಲ, ಯಾವುದೇ ರೀತಿ ನಾವು ಕಾಣಿಕೆನೂ ತಗೊಳ್ಳೋದಿಲ್ಲ, ಉಚಿತವಾಗಿ ಕೊಡ್ತೀವಿ. ಈ ಮಾಹಿತಿನ ದಯವಿಟ್ಟು 4 ಜನಕ್ಕೆ ಶೇರ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.